ಪಾಪ ಹೆಣ್ಣು ಹೋಗಿ ನೀವಂತಲ್ಲ ಮಗ. ಹ್ಞೂ ನೋಡು ಎಂಥ ಒಳ್ಳೆ ಮಗಳಿರಬೇಕು ನೋಡು, ಅಂಥ ಮಕ್ಳಿಗೆ ಆ ಭಗವಂತ ಅನ್ಯಾಯ ಮಾಡ್ಬಿಡ್ತಾನೆ. ಹಾಂ ಇನ್ನೇನಪ್ಪ ಪಾಪ ಹೊಟ್ಟೆ ಉರಿತದೆ ಕಣಪ್ಪ ಹೆಣ್ಣು ನೋಡಿದ್ರೆ. ಏ ಒಸಿ ಬೇಜಾರಾಕಿಲ್ಲ ತಗೆ ಥೂ, ಯಾವ ಹೆಣ್ಮಕ್ಳಿಗೂ ಅಂತ ಕಷ್ಟ ಬರ್ಬಾರ್ದು ಕಣಪ್ಪ. ಒಳ್ಳೆ ಮಕ್ಕಳು ಕಣಪ್ಪ, ಏನು ಮಾಡಿ ಒಳ್ಳೆತನಕ್ಕೆ ಇವತ್ತಿನ ಕಾಲದಲ್ಲಿ ಬೆಲೆ ಇಲ್ಲ. ಎರಡು ಕಾಲಿದವ್ರು ಸಿಕ್ಕಿಲ್ಲ, ನಾನು ಅವ್ನ ಕೂಟ್ಲೆ ಬಾಳ್ತೀನಿ ಅಂತದಲ್ಲ ಹೆಣ್ಣು, ಬಾಳ್ತೀನಿ ಅಂದ್ಬಿಟ್ಟು ಬಾಳ್ತಲ್ಲ. ಆ ಬಡ್ಡೆದನ್ಗೆ ಜ್ಞಾನ ಬೇಡವಪ್ಪ. ಏನೋ ಮತ್ತಾಗೆ ಹೆಂಗೋ ಇರೋದ ಅಂದನೆ ಬಿಟ್ಟು ಹಿಂಗೆ ಹೋಗಿ ಅನಾಹುತ ಮಾಡ್ಕೊಬಿಟ್ನಲ್ಲ, ಎಂಥ ಕೆಲಸ ಮಾಡ್ಕೊಬಿಟ್ಟ ನೋಡು. ನಾನು ಎಷ್ಟೆಲ್ಲ ಧೈರ್ಯ ಹೇಳ್ದೆ, ನೀನು ತಲೆ ಕೆಡ್ಸ್ಕೊಬೇಡ ಸುಮ್ಕಿರ್ಲ, ನಾನು ಇಲ್ವ ಮಗ ಸುಮ್ಕಿರು ಅನ್ಕೊಂಡು ಅವನೇನು ಬಾಮೈದ ಅನ್ಕೊಂಡಿದ್ದಿಲ್ಲ ನಾನು. ಹಾಂ ಸ್ವಂತ ತಮ್ಮ ಅನ್ಕೊಂಡಿದ್ದೆ ನಾನು. ಅಷ್ಟೊಂದು ಧೈರ್ಯ ಹೇಳಿದ್ರು ಇವನು ನಮ್ಮ ಮಾತು ಕೇಳ್ದನೆಯ ಹಿಂಗೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ನಲ್ಲ, ಸರಿ ಇವ್ನು ಹಿಂಗೆ ಮಾಡ್ಕೊಂಡ್ನಲ್ಲ. ಇವತ್ತು ಅವು ಹೆಣ್ಣಿನ ಪರಿಸ್ಥಿತಿ ಏನು ಪಾಪ, ರೋವ ಹುಸಿ ಕಾಲಿ ನಿಲ್ವಂತೆ ಬಾ ಹೊಂಟೋಗದ ಅಂತ. ಏನು ಮಾಡಿದ್ರು ಹೋಗಿ ನೀವಂತೆ, ಏನು ಮಾಡಿದ್ರು ಹೋಗಿ ನೀವಂತೆ ಪಾಪ. ಒಳ್ಳೆ ಮಗಳು ಮಾತ್ರ ಏನು ಮಾಡಿ ಆ ಬಡ್ಡೆದನ್ಗೆ ಇರೋ ಅದೃಷ್ಟ ಇದ್ದಿತ್ತಿಲ್ಲ ಚಂಗ್ಲು ಬಡ್ಡೆದ. ಹ್ಞೂ ಇರಕ್ಕೆ ಯೋಗ ಬೇಡವಾ ತರದ್ರ ಬಡ್ಡೆದನ್ಗೆ. ಏನು ಮಾಡೋಕ್ಕಾಯ್ಕಿಲ್ಲಪ್ಪ, ಅವ್ನು ಇದ್ದಿದ್ರೇನು ಗೇದಾಗ್ತಿತ್ತಿಲ್ಲ ಬಿಡ್ಲ ಮಗ. ಹ್ಞೂ ಎರಡು ಕಾಲು ಕಳ್ಕೊಂಡು ಕೂತಿದ್ದ ಒಟ್ಟಿಗೆ ಅವಳಿಗೆ ಅವ್ರ ಅವನಿಗೂ ಎರ್ತಗೂ ಭಾರವಾಗಿರೋನು ಹೊರ್ತು ಅವ್ನು ಯಾವುದೇ ಕಾರಣಕ್ಕೂ ಇನ್ನು ಗೇದಾಕ ಮಟ್ಗಿದ್ನ ಅವನು. ಏಯ್ ಇಲ್ಲ ಕಂದ್ಬಿಡು, ಏನಿದ್ರು ಅವನು ಬಾರವೇ ಹೊರ್ತು ಒಂದು ಉದ್ದೇಶದಲ್ಲಿ ಅವ್ನು ಹೋಗಿದ್ದು ಸರಿನೇ. ಅದೇ ಕಣಪ್ಪ, ಏನಾರಲ್ಲಿ ನೀನು ಹಂಗೆ ಅನ್ಬೇಡ, ಮನೇಲಿ ಒಂದು ಮೂಲೆಲ್ಲಾರೆ ಒಂದು ಗಂಡಸು ಅಂತ ಕುಂತಿರಕ್ಕಾರ ಬೇಕಾರೆ ಸುಮ್ಕಿರಪ್ಪ. ಪಾಪ ಹೆಣ್ಣು ನೋಡ್ರೆ ಹೊಟ್ಟೆ ಉರಿತದೆ, ಏನು ಮಾಡೋದು. ಹ್ಞೂ ಆ ಹೆಣ್ಣಿನ ಬಾಯ್ಲು ಅದೇ ಬರೋದು, ಏನು ಬೇಡ ಮನೆ ಬಾಗ್ಲಲ್ಲಿ ಕೂತ್ಬಿಟ್ಟಿದ್ರು ನಮ್ಗೆ ಎಷ್ಟು ಸಮಾಧಾನ ಆಗಿರೋದು. ಅವನಿಗೆ ಗೇದಾಕೋದು ಬೇಕಾಗಿತ್ತಿಲ್ಲ ನಮಗೆ. ಹೆಂಗೋ ನಾವು ಒಂದು ಕೆಲಸ ಕಲ್ತಿದ್ದೆ ನಾನು, ಹೆಂಗೋ ಬಟ್ಟೆ ಪಟ್ಟೆ ಹೊಲ್ಕೊಂಡು ಹೆಂಗೋ ಜೀವನ ಮಾಡವು ನಾವು. ಹಿಂಗೆ ಬರೀ ಈಚೆಲಿ ಕೂತ್ಕೊಂಡು ಕಾಲ ಕಳ್ದಿದ್ರು, ಜಗಲಿ ಮೇಲೆ ಕೂತ್ಕೊಂಡು ಕಾಲ ಕಳ್ದಿದ್ರು ನಮ್ಗೆ ಎಷ್ಟೋ ಧೈರ್ಯ ಇರುತ್ತಲ್ಲ ನಾ ಅನ್ಕೊಂಡು ಏನು ಗೋಳು ಅಂತದೆ. ಏನು ಮಾಡ್ಯಾರ ಅವನುವೇ ಬಾ ಹೋಗೋದು ಅನ್ಕೊಂಡು ಬರೋಕಿಲ್ಲ ಅಂದಿದ್ದಕ್ಕೆ ಜಗಳ ಮಾಡ್ಕೊಂಡೆ ಓದ್ಲಂತೆ ಒಮ್ಮನುವೆ. ಗಂಡ ಇಲ್ದೋದ್ಮೇಲೆ ಇಲ್ಲೇನಿದೆಯೇ ಬಾ ನೀನು ಅಂದ್ಕೊಂಡು ಏನು ಹೊಸಿ ಅಲ್ವಂತೆ, ನಾನು ಬರೋಕಿಲ್ಲ ನಾನು ಹಂಗೆ ಹಿಂಗೆ ಅಂತ ಹೆಣ್ಣು ಅಂದದೆ. ಇವತ್ತು ಅವ್ರನ್ನೂ ತಪ್ಪು ಮಾಡೋಕ್ಕಾಗಿಲ್ಲ. ಇವಾಗ ಗಂಡ ಇಲ್ಲ ಇಲ್ಲಿ, ಏನೋ ಸ್ವಂತ ಮನೆಯೆಲ್ಲ ಆಸ್ತಿ ಎಲ್ಲ ಬದುಕಲ್ಲ, ಇನ್ಯಾಕೆ ಆಸೆ ಮಾಡಿಯೇ ಬಾ ನೀನು ಅನ್ನೋದು ಸಹಜ ಅಲ್ವಾ. ಹಂಗೆ ಕರ್ದದೆ ಪಾಪ ಒಮ್ಮನೂ ಒಮ್ಮನ್ನು ತಪ್ಪು ಅನ್ನೋಕ್ಕಾಗಿಲ್ಲ. ಏನಪ್ಪ ಅಂದರೆ ಹೆಣ್ಣು ಒಯ್ಕಿಲ್ಲ ಅಂತಂತೆ, ನಾನು ಒಯ್ಕಿಲ್ಲ ಏನೇ ಆದ್ರೂ ನಾನು ಇಲ್ಲೇ ಇರ್ತೀನಿ ಹೊರತು ಎಲ್ಲೂ ಒಯ್ಕಿಲ್ಲ ಅಂತ ಅಂತಂತೆ. ನೋಡೋದು ಬಿಡಪ್ಪ, ಏನೋ ಭಗವಂತ ಮಾಡ್ದಂಗೆ ಆಯ್ತದೆ, ನಾವೆಲ್ಲ ಇಲ್ವಾ, ಇನ್ನೇನು ಮಾಡೋಕ್ಕಾಗದು. ಹೆಂಗೋ ಅದಕ್ಕೆ ಹೇಳಿವ್ನಿ, ನೀನು ಹೋಗಿ ಪಂಚಾಯತಿ ಆಫೀಸಲ್ಲಿ ಮಾತಾಡ್ಕೊ ಬಂದೆ, ಒಂದು ಮನೆನಾರೇ ಕೊಡ್ಸಿ ನಿನಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೀನಿ ಮಾತಾಡ್ಬಿಟ್ಟು. ಹ್ಞೂ ನೋಡೋದ ಮನೆಗಳು ಬರಲಿ ಕೊಡ್ಸೋಕ್ಕಾಯ್ತದೆ ಅಂತ ಅಂದವ್ರೆ. ಓಲಿ ತಗೆ ನಮ್ಮ ಅಲ್ತ ಒಂದಿಷ್ಟಾಗಲೇ ಜಾಗ ಕೊಟ್ಬಿಡೋದಪ್ಪ, ತಗೆ ಮಾಡ ಒಂದು ಮನೆ ಕಟ್ಕೊಂಡು ಇರಲಿ ಬಿಡಪ್ಪ, ತಗೆ ಏನಪ್ಪ ಮಾಡೋಕ್ಕಾಗದು. ಓಲಿ ಬಿಡ್ಲ ಮಗ, ಅದೇನು ಸಪೋರ್ಟ್ ಮಾಡೋಕ್ಕಾಯ್ತದೆ, ಆಯಿತು ಬಿಡು, ಕಟ್ಕೊಳ್ಳಿ ಬಿಡ್ಲ ಮಗ ಮನೆಯ ಕಟ್ಕೊಳ್ಳಿ ಬಿಡು ಒಂದು ಜನ ಸಹಿತ ಮನೆ ಹಿಂಗೆ. ಈಗ ಬಾಡಿಗೆ ಬಂಕ ಕಟ್ಕೊಂಡು ಪಾಡತ್ಕೊಂಡು ಎಷ್ಟು ವರ್ಷ ಅಂತ ಬಾಡಿಗೆ ಕಟ್ಟಕ್ಕಾಗದವರು ಬೇಡಕತೆ. ಸುಮ್ಮನಿರು ನೀನು, ಮನೆಗೆ ನೋಡೋ ಅರ್ಜಿ ಹಾಕ್ಸು, ಮಾಡ್ಕೊಡಕ್ಕಾಯ್ತದೆ. ಅವ್ರ ಜಾಗ ಜಾಗ ಏನೋ ಅವಳ ಹೆಸ್ರಲ್ಲಿ ಇರಬೇಕು, ಮನೆ ಬರಬೇಕು ಅಂದರೆ ಮಾಡ್ಕೊಡಕ್ಕಾಯ್ತದೆ ಬಿಡು ಪಾಪ, ಮಾಡ್ಕೊಡಕ್ಕಾಯ್ತದೆ. ಬದುಕಲಿ ಬಿಡ್ಲ ಮಗ, ಚೆನ್ನಾಗಿರಲಿ ಪಾಪ, ಹೊಟ್ಟೆ ಉರಿತದೆ ಹೆಂಗೋ ಅದೊಂದು ಮುಗಿನ ಸಾಕೊಂಡು ಹೆಂಗೋ ಬಾಟ ಮಾಡ್ಕೊಂಡು ಹೋಗ್ಲಿ ಬಿಡು ಪಾಪ. ನಾನು ಬೇಕಾದ್ರೆ ಹೋಗಿ ಪಂಚಾಯತಿ ಆಫೀಸಲ್ಲಿ ಪಿ ಡಿ ಒ ಸೆಕ್ರೆಟ್ರಿ ಅವ್ರ ಕೈಲೆಲ್ಲ ಬೇಕಾದ್ರೆ ನಾನು ಮಾತಾಡ್ಕೊ ಬರ್ತೀನಿ, ಒಂಚೂರು ಮಾಡ್ಕೊಡ್ರಪ್ಪ ಅಂದ್ಬಿಟ್ಟು.
ಯಾವ್ದಾರು ಮನೆ ಬಂದ್ರೆ ಕೊಡ್ಸರಪ್ಪ ಹಿಂಗೆ ಅಂದ್ಬಿಟ್ಟು ಕರ್ಕೊಂಡೋಗಿ ಮಾತಾಡ್ಸಿಸ್ಬೇಕಾಯ್ತು ಕಲ ಮಗ. ನೋಡಿದ್ರು ಹೊಟ್ಟೆ ಉರ್ಕೊಳ್ಳೋರು ಅವ್ರುವೇ, ಅವ್ರು ಹೊಟ್ಟೆ ಉರಿಯಾಕಿಲ್ವಾ? ಓ ಪಾಪ ಏನು ಕರ್ಕೊ ಹೋದಿಯಪ್ಪ, ಬೇಜಾರಾಯ್ತದ ಕಣಪ್ಪ. ಏ ಪಾಪ ಹೆಣ್ಣು ಓಸಿ ಹೊಟ್ಟೆ ಉರಿಯಾಕಿಲ್ಲ. ಆಳ್ಗರಿದು ಒಳ್ಳೆ ಹೆಣ್ಣು ಪಾಪ, ಯಾವ್ರು ಏನು ಗೊತ್ತು, ಅದು ಮದುವೆ ಹಾಕಿಲ್ಲ ಅಂತಿತ್ತಂತೆ. ಆಗ್ತಾನೆ ಎಸ್ ಎಸ್ ಎಲ್ ಸಿ ಮುಗ್ದು ಏನು ವಯಸ್ಸಾಗಿದ್ದದ ಅದಕ್ಕೆ. ಅಯ್ಯ ಆಗ್ತಾನೆ ಎಸ್ ಎಲ್ ಸಿ ಮುಗ್ದು ಕಾಲೇಜ್ಗೆ ಹೋಗ್ಬೇಕಾಗಿತ್ತು. ಅಷ್ಟೊತ್ತಿಗೆ ಅವನು ಅವ್ರ ಅಪ್ಪನೂ ಮಾಡಿರೋ ಕೆಲಸ. ಇವನು ನೋಡೋಕೆ ಚೆನ್ನಾಗಿದ್ನಲ್ಲವ, ನೋಡೋಕೆ ಚೆನ್ನಾಗಿ ಸೋಕಿಗಾರನ ಕಾಣ್ತಾನೆ, ಹೆಂಗೋ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಅದಲ್ದೇ ಅವ್ವ ಅಪ್ಪ ಯಾರೂ ಇಲ್ಲ ಅಂತ ಬೊಗಳಿದ್ನಲ್ಲ ಇವನು. ಇನ್ನು ಯಾರೂ ಇಲ್ಲ, ಈಗ ನಮಗೂ ಹಿಂದು ಮುಂದೆ ಇಲ್ಲ, ಇರೋಳೊಬ್ಳು ಮಗಳು ಇರ್ಸ್ಕೊಳ್ದ ಮನೇಲಿ ಅನ್ಕೊಂಡು ಪಾಪ ಮಾಡಿಕೊಟ್ಟ ಮಾಡ್ಕೊಂಡವ್ರೆ ಮದುವೆಯ. ಇವನು ಹದಿನಾರು ಸುಳ್ಳು ಹೇಳಿರೋದೇನು ಕನ್ಸ್ಕೊಂಡದ್ರ ಏನೋ ಬಿಡು, ಏನೋ ಹಣೆ ಬರೀತು ಆಯಿತು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅದಕ್ಕೆ ನಮ್ಮ ಅತ್ತೆಗೂ ಹೇಳಿವ್ನಿ, ಏನು ಗಿಂಜಾಡಕ್ಕೆ ಹೋಗ್ಬೇಡಿ ಅದು ಇದು ಅಂತವ, ಒಂದು ಸರ್ಸ್ಕೊಂಡು ಕೆಲಸ ಪಲ್ಸವೋ ಮಾಡ್ಕೊಂಡು ಹೋಗಿ ಹೇಳು, ಒಬ್ಳ ಮೇಲೆ ಭಾರ ಏರ್ಬೇಡಿ ಅಂತ ಅಂದಿವ್ನಿ. ಏ ಇಲ್ಲ ಇಲ್ಲ ಪಾಪ ಅಮ್ಮ ನಿಮ್ಮ ಅತ್ತೆ ಸುಮ್ಮನೆ ಹೇಳೋದಲ್ಲ ಮಗ, ಭಾಳ ಆಸೆಗಳಕಲ್ಲ, ಭಾಳ ಆಸೆಗಳು ಮಾತ್ರ ಸೊಸೆ ಬಗ್ಗೆ ಆಸೆಗಳಕ ಸುಮ್ಕಿರು ಏನಿಲ್ಲ, ಚೆನ್ನಾಗಿ ಅವಳೆ ಕತೆ, ಅಚ್ಚುಕಟ್ಟಾಗಿ ನೋಡ್ಕತ್ತಳಕ ಸುಮ್ಕಿಲ್ಲ ಮಗ, ಒಳ್ಳೆ ಮನ್ಸೆ ಕತೆ, ನೋಡ್ರು ಗೊತ್ತಾಕಿಲ್ಲ. ಅವರು ಈಗ ಹೊಂಟೋಗ್ಬಿಟ್ಟಳು ಕರ್ಕೊ ಹೋದಳೇನಾರು ಹೂವು ಅನ್ಕೊಂಡು ಅವ ಮನೆ ಬೇಜಾರು ಮಾಡ್ಕೊಂಡಿತ್ತು. ಹೆಂಗೋ ಈಗ ಅತ್ತೆ ಸೊಸೆ ಇರ್ತಾರೆ ಬಿಡು, ಇನ್ನೇನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಮಗ ಅದೇ ಹೆಂಗೋ ಕಾಲ ಕಳ್ಕೊಂಡು ಹೋಲಿ ನೋಡೋದಂಗೆ ಅನ್ನಪ್ಪ ಪಂಚಾಯತಿ ಆಫೀಸಲ್ಲಿ ಬರ್ಸ್ಲ ಮಗ. ಅದೇನು ಹೋದ್ರೆ ಹೋಲಿ ಒಂದಿಷ್ಟಾಗಲ್ಲ ನಮ್ಮದೇ ಜಾಗ, ಹೆಣ್ಣು ಹೆಸ್ರಿಗೆ ಮಾಡ್ಕೊಡಕ್ಕಾಯ್ತದೆ ಬೇಕಾರೆ, ಇಲ್ಲ ನಿಮ್ಮ ಅತ್ತೆ ಹೆಸ್ರಿಗೆ ಮಾಡ್ಸಿಯೋ ಇಲ್ಲ ನಿನ್ನ ಬಾಮೈದ ಹೆಂಡ್ತಿ ಹೆಸ್ರಿಗೆ ಮಾಡ್ಸಿಯೋ ಮಾಡಿಸು, ನಾನು ಸೈನ್ ಹಾಕೊಟ್ಟನು ಹೋಗು ಕಟ್ಕೊಳ್ಳಿ ಅತ್ತಾಗ ಮನೆಯ. ಬೇಕಾದ್ರೆ ನಾವೇ ಏನಾದ್ರು ಒಂದು ಹಂಚು ಗಿಂಚು ನಿನ್ನ ಕೈಲಿ ಏನಾಯ್ತದೆ ಅದನ್ನ ಸಹಾಯ ಮಾಡು, ಒಳ್ಳೇದಾಲಿ ಪಾಪ ಕಟ್ಕೊಳ್ಳಿ ಚೆನ್ನಾಗಿರ್ಲಂತೆ. ಅದನ್ನೇ ನಾನು ನಿನ್ನ ಕೂಟ ಹೆಂಗೆ ಹೇಳೋಣ ಅಂತಿದ್ದೆ ಪಾಪ, ಅತ್ತಾಗೆ ಇರಲಿ ಅಲ್ವ ಪಾಪ, ನಿನ್ನ ಬಾಯ್ಲು ಬತ್ತು ನೋಡು. ಅಯ್ಯ ಅವ್ನು ನೋಡ ಹೆಣ್ಣು ನೋಡು ಹೊಟ್ಟೆ ಉರಿತದಲ್ಲ ಏನು ಮಾಡಿ ನೋಡೋದ ಬಿಡು. ಹೆಂಗೋ ಪಾಪ ಅಣ್ಣ ಅಂತೂ ಅವ್ರ ಬಾಡಿಗೆ ಮನೇಲಿ ಅವ್ರೆಲ್ಲ ಕೊಡ್ನೇ ಬಿಡಕನಪ್ಪ, ನೀನು ಅದು ಎಷ್ಟು ವರ್ಷ ಇದ್ದವ್ರು ಇರಲಿ, ಬಾಡಿಗೆನೇ ಬೇಡ ನಮ್ಗೆ ಒಂದು ರೂಪಾಯಿ ಹೆಣ್ಣು ನೋಡು ಹೊಟ್ಟೆ ಉರಿತದೆ, ಅದೆಷ್ಟು ದಿವ್ಸ ಗಂಟಿದ್ದಾರೆ ಇರಲಿ, ನಮ್ಮ ಹಳೆ ಮನೆ ತಾನೇ, ನಾವೇನು ಅದರಲ್ಲೇನು ವಾಸವಾಗಿದ್ವಾ, ವಾಸ ಮನೆ ಕಟ್ಕಡೆ ಬಂದ್ಬಿಟ್ಟು ಅದು ಹೆಂಗಿದ್ರು ಬೀಗ ಹಾಕೊಂಡಿದ್ದು ನಾವು, ದೀಪ ಹಚ್ಕೊಂಡು ಮನೆ ಒಳಗಿರಲಿ ಪಾಪ ಹೆಣ್ಣು. ಏನು ನೀನು ಬಾಡಿಗೆ ಗಿಡಿಗೆ ಅನ್ಕೊಂಡು ಏನು ನೀನು ಕೊಡೋದೇ ಬೇಡ ಅಂದ್ಬಿಡ್ತು ಪಾಪ ಅಣ್ಣ, ಓಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ಅಯ್ಯೋ ಅವ್ರಂಗೆ ಅಂತಾರೆ ಅಂದ್ಬಿಟ್ಟು ನಾವು ಮಗ ನಾವು ಸುಮ್ಮನೆ ಹಾಕೋದಲ್ಲ, ಅದೆಲ್ಲ ಸರಿ ಇಲ್ಲ ಕಲ್ಲ ಮಗ, ಅವ್ರು ಕೊಡೋ ಅಂಥದ್ದು ಕೊಡಬೇಕು, ಅವೆಲ್ಲ ಸರಿ ಇಲ್ಲ, ಅವೆಲ್ಲವ ಚಂದವಾ, ಬೇಡ ಬೇಡ ಬೇಡ. ಅವ್ರಿಗೇನು ಬಾಡಿಗೆ ಕೊಡಬೇಕು ನೋಡು, ಅವ್ರಿಗೆ ಆದರೆ ನಿಮ್ಮ ಅತ್ತೆನೂ ನಿನ್ನ ಬಾಂಬೆ ನೆಡ್ತೀನೋ ಕೊಟ್ಲಿ ಬಾಡಿಗೆ ಆಗ್ನಿಲ್ವಾ, ಅದೆಷ್ಟು ಕೊಡ್ಬೇಕು ನೀನೇ ಕೊಟ್ಬಿಡು, ಅದೆಲ್ಲ ಬೇಡ, ಅದಕ್ಕೆಲ್ಲ ಮುನ್ನ ಸಿಟ್ಕೋಬೇಡ್ದು. ಏ ಅವ್ರು ಒಂದವ್ರು ಅಂದ್ಬಿಟ್ಟು ನಾನು ಇರ್ತಿದ್ನಪ್ಪ ಕೊಡ್ದಾನೆಯಾ, ಅವ್ರು ಇನ್ನೇನಂದರು ಅವ್ರು ಅಂತಾರೆ ಅಂದ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕಾಗದ. ನಾನು ಹೇಳಿದ್ದು ಹಿಂಗೆ ಬತ್ತೋರ್ ಮನೆ ಅವ್ರ ಬಾಯ್ಲಿ ಅಂತ ಪಾಪ ಹೊಟ್ಟೆ ಹುರ್ಕೊಂಡಂಗೆ ಅಂತಿದ್ರು ಅಂತ ಅಂದಿದ್ದು. ಅದ್ಯಾಕೆ ನಮ್ಗೆ ಅವ್ರ ದುಡ್ಡು ಇವತ್ತು ಏನಾರೇ ಅಲ್ಲಿ ಬೇಡ ಬೇಡ, ಅವ ಅಣ್ಣಂಗೆ ಅನ್ಬೋದು, ಅಕ್ಕಂಗೆ ಅಂದ್ಬಿಟ್ಟದ, ಅವ ಅಕ್ಕನ ಮನ್ಸಲ್ಲಿ ಹೆಂಗ್ಸ್ರು ಬಾಯ್ಲ್ವಾ ಹಂಗೆ ಬರ್ತದ, ಬೇಡ ಬೇಡ ಅವೆಲ್ಲ ಯಾಕೆ. ಅವರು ಎಲ್ಲಿ ನಾನೇ ಕಟ್ ನಾನು ಕಟ್ತಾಯಿದ್ದೆ, ನಾನು ಮೂರ್ನಾಲ್ಕು ತಿಂಗಳಿಂದ ಅವರೇ ಕಟ್ಕೊತಾ ಇರೋದು, ನಮ್ಮ ಅತ್ತೆನೂ ಅವೆಣ್ಣುವೆ ಏನೇ ಕೈಲಿ ಕೆಲಸ ಅದೇ ಹೆಣ್ಗುವೆ, ಈಗ ನಮ್ಮ ಅತ್ತೆ ಒಂದು ಕೂತ್ಕೊಳ್ಳೋಕೆ ಕೆಲ್ಸಕ್ಕೆ ಹೋಯ್ತದೆ, ಹೆಣ್ಣುವೆ ಕೈಲಿ ಕೆಲಸ ಮಾಡ್ಕೊಂಡದು ಹೆಂಗೋ ಆಯ್ತದೆ. ಅಂದರೆ ಇದೊಂದು ಬೇಜಾರು ಕಣಪ್ಪ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅವನಿದ್ರು ಏನೋ ತಂದೆ ಸಾಕ್ತಿತ್ತಿಲ್ಲ ಬಿಡು, ಅವನು ಅವ್ನ ಮೂಲೆ ಕೂತ್ಕೊಳ್ಳೋದೆ, ಅವನು ಏನೋ ಓಡಾಡೋಕ್ಕಾಯ್ತಿತ್ತಾ ಏನು ಇದ್ದಷ್ಟು ದಿವ್ಸಕ್ಕೂ ಏನು ಅವ್ರಿಗೇನು ಒಳ್ಳೇದನ್ನೇ ಮಾಡ್ಬಿಟ್ಟು ಒಳ್ಳೇದನ್ನೇ ಬಯಸ್ಬಿಟ್ಟು ನೆಮ್ಮದಿ ಕೊಟ್ಟು ಹೋಗ್ಲಿಲ್ಲ ಅವನು. ಅವನು ಅವ್ರ ಬರೀ ನೋವನ್ನೇ ಕೊಟ್ಬಿಟ್ಟು ಹೋಗಿರೋದು. ಅಂದರೆ ಏನಪ್ಪ ಅಂದರೆ ಒಂಥರ ಬೇಜಾರಾಯ್ತದೆ ಈ ಚಿಕ್ಕ ವಯಸ್ಸಿಗೆ ಹೆಣ್ಣಿನ ಬಳಿಂಗೆ ಆಯ್ತಲ್ಲ ಅಂದ್ಬಿಟ್ಟು. ಏನೇ ಆದ್ರೂ ಗಂಡ ಅಂತ ಇಲ್ವಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ ಕಣಪ್ಪ.
ಇನ್ನೇನು ಅವನ್ನ ಏನು ಓದ್ಕಡಿತು, ನಾವು ಅಷ್ಟು ಬಗೆ ಅಂತ ಕುಣ್ಸ್ಬಿಟ್ಟು ಹಂಗಿರು ಹಿಂಗಿರು ಒತ್ಕಟ್ಟಾಗಿ ಇತ್ಕೊಂಡು ಹೋಗಪ್ಪ ಅಂತ ಅಷ್ಟು ಬುದ್ಧಿ ಹೇಳ್ಕೊಟ್ಟು ನಮ್ಮ ಮಾತ್ಕೊಳ್ಗೆ ಯಾರಿಗೂ ಬೆಲೆ ಕೊಡ್ತಾನೆ ಅವನು. ಹಿಂಗೆ ಮಾಡ್ಕೊಳಕ್ಕೆ ಯಾರು ಹೇಳಿದರು? ತಾನಾಗ ತಾನೇ ಹೋಗಿ ಜೀವ ಕಳ್ಕೊಂಡವನೇ. ಏನು ಮಾಡೋಕ್ಕಾಗಿಲ್ಲ ಬಿಡಪ್ಪ. ಏನೋ ಹೆಣ್ಣು ಬರೋದಿದ್ದಿದ್ದೆ ಇಷ್ಟು, ಇನ್ನೇನು ಮಾಡಂಗಿದ್ದದು ಪಾಪ. ಒಟ್ಟಿಗೆ ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕತ್ತಲ್ಲ ಹೆಣ್ಣು ಅನ್ಕೊಂಡು ಮಕ ನೋಡ್ರೆ ಹೊಟ್ಟೆ ಹೋಯ್ತದೆ. ಏನು ಮಾಡಿ ಪಾಪ, ಮುಗಿ ನೋಡ್ರೆ ಅಯ್ಯೋ ಅನ್ಸ್ತದೆ ಕಣಪ್ಪ. ಏನು ಮಾಡೋದು? ಅಯ್ಯೋ ಅರುಣ್ ಮಾಡ್ಕೊಳ್ಳಿವಿ ಓಲಾ ಹೆಣ್ಣ ಮಾಡ್, ನಿನ್ನ ಮಗನ ಮಾಡ್ಕಲ್ಲ ಮಗ ಅಂತ ಕಾಲ್ಕುವೆ ಮಾಡ್ಕೊ ಪಾಪ. ತಬ್ಲು ಮಗ ಮಾಡ್ಕೊ ಮಾಡ್ಕೊ ಮದುವೆ ಮಾಡ್ಕೊ. ಓ ನೋಡಕ್ಕಾಯ್ದೆ ಸುಮ್ತಿರಪ್ಪ. ಇನ್ನೋ ಮಲ್ಲ ಇನ್ನೋ ಇನ್ನು ಯಾವ ಕಾಲವ ಮುಂದೆ ಬರೋರು ಯಾರು ಕಂಡಿರೋರು ನೋಡದ. ನನ್ನ ಮನ್ಸ್ಗೂ ಅದೇ ಬಂದಿದ್ದವತ್ತು ಹಂಗೆ ಆಯ್ತಲ್ಲ ಮಾಡ್ಕೊಳ್ಳೋದ ಮುಂದಕ್ಕಾದ್ರು ಅಂತ ಅನ್ಕೊಂಡಿವ್ನಿ. ನೋಡದ ಕೈಗೆ ಬರಲಿ ಅದುವೇ. ಋಣ ಸಂಬಂಧ ಯಾರು ಕಂಡಿದಾರಪ್ಪ, ನೋಡೋಕ್ಕಾಯ್ತದೆ ಬಿಡು. ಭಗವಂತ ಹಣೆಯಲ್ಲಿ ಏನು ಬರ್ದಿರ್ತದೋ ಅದನ್ನು ನಡಿನೇಬೇಕು. ಹ್ಮ್, ಸರಿ ತಡೆಯಪ್ಪ. ಅಪ್ಪ ಬಾ, ಓಟ್ ಬರದ ನೀನುವೇ ಮಾತಾಡುವೆ ಪಿ ಡಿ ಒ ಸರ್ ಹತ್ರನೂ ಸೆಕ್ರೆಟ್ರಿ ಸರ್ ಹತ್ರನೂ ಮಾತಾಡುವೆ ಬಾ. ಮಾತಾಡ್ಕೊಂಡು ಹಿಂಗೆ ಈ ಥರ ಈ ಥರ ಒಂದು ಮನೆ ಕೊಡಿ ಅಂದ್ಬಿಟ್ಟು ಕೇಳಿವಂತೆ. ಇದ್ದಾರಲ್ಲ ಮಗ ಇವಾಗ ಇದ್ದಾರ ನೋಡ್ಕೊ ಬರುವೆ. ಟೈಮ್ ಎಷ್ಟಾಗಿದ್ದಲ್ಲ? ಈಗ ಎರಡು ಗಂಟೆಗೆ ನಡಿಯಪ್ಪ ಇರ್ತಾರಕ್ಕಂತೆ. ಸರಿ ಮತ್ತೆ ನಡಿ. ಹ್ಮ್, ನಡಿ ಹೋಗ್ಬಿಟ್ಟು ಹ್ಮ್, ಮಾತಾಡ್ಕೊಂಡು ಬರೋಕ್ಕಾಯ್ತದೆ, ಹೇಳಕ್ಕಾಯ್ತದೆ. ಹ್ಞೂ ಹೇಳ್ಬಿಟ್ಟು ಬರೋದು ನಡಿ ಮಗ ಬಾ. ಹ್ಞೂ ಸರಿ ಬಾ ಮತ್ತೆಪ್ಪ. ಓಟ್ ಬರೋದ ನೋಡ್ದ ಏನಂದರು ಹೋಗ್ಬಿಟ್ಟು ಕೇಳ್ಕೊಂಡು ಹೆಂಗೆ ಹೆಂಗೆ ಏನೇನು ಹೆಸ್ರು ಮಾಡ್ಕೊಡಕ್ಕೆ. ಈಗ ಜಾಗ ಅವ್ರ ಹೆಸ್ರಲ್ಲಿದ್ರೆ ತಾನೇ ಮನೆ ಸಿಗೋದು. ಏ ಹೆಸ್ರಲ್ಲಿ ಇರಬೇಕೋ ಏನೋ ಒಟ್ಟಿಗೆ ವಿಚಾರ್ಸ್ಕೊ ಬರೋದು ನಡಿಗ ಹೋಗ್ಬಿಟ್ಟು ವಿಚಾರ್ಸೋದು ನಡ್ಲ ಮಗ ಪಾಪ. ಅಯ್ಯೋ ಓಲ ಹೋದ್ರು ಹೋಯ್ತದಂತೆ, ಏನು ಹಂಗೈನಾಗ್ಲ ಜಾಗಕ್ಕೇನೋ. ಅಯ್ ಬಾ ಪಾಪ, ಹೊಟ್ಟೋಯ್ತದೆ ನಮಗೂ. ನಾವು ಎಣ್ಣೆ ತಿಲ್ವಲ್ಲ, ನಮಗೂ ಕಳ್ಳು ಚುರ್ಕಂತದೆ ಬಪ್ಪ. ಆಯಿತು, ಅದೇನು ಹೋದ್ರು ಹೋಯ್ತದಂತೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಏನೋ ಏನು ಜಾಗ ಹೊತ್ಕೊ ಹೋಯ್ತಿತ್ತಿಲ್ಲ, ಹೆಂಗೋ ಇರ್ಲಂತೆ ಪಾಪ. ಏನು ಸಾಯ್ಬೇಕಾರೇನು ಎದೆ ಮೇಲೆ ಕಾಕ ಹೋಯ್ಕಿಲ್ಲ. ನಡಿಯಪ್ಪ ಮತ್ತೆ ಓಟ್ ಬರೋದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.